ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಸುಮಾರು ಹನ್ನೆರಡು ಗಂಟೆ ಸಮೀಪಿಸಿತ್ತು. ರಾತ್ರಿ ಬೇಕೆಂದೇ ತಡವಾಗಿ ಬಂದಿದ್ದ ವಿರಾಜ್ ಏನೋ ದೊಡ್ಡ ಸ್ಕೆಚ್ ಹಾಕಿ ಹೆಂಡ್ತಿಗೆ ಐಸ್ ಇಡುವ ಪ್ಲಾನ್ನಲ್ಲೇ ಬಂದಿದ್ದ. ಬೆಳಿಗ್ಗೆಯಿಂದ ಅವನಿಗೆ ಇವಳ ಈ ಸಿಡುಕು ವರ್ಷನ್ ಕಂಡು ಸಾಕಾಗಿತ್ತು. ಯಾಕೋ ಗರುಡನಂಗಿರೋನು ಕುರುಡನಂಗಾದಂಗೆ ಫೀಲ್ ಆಗಿ ಅವಳ ಬಳಿ ಇನ್ಮುಂದೆ ರಾಂಗ್ ರೂಟಲ್ಲಿ ಹೋಗಲ್ಲ ಅಂತ ವಾದ ಮಾಡೋಕ್ ಪ್ಲಾನ್ ಮಾಡಿ ಬಂದಿದ್ದ. ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿಸ್ಕೊಳ್ಳೋ ಹೆಂಡ್ತಿನೇ ಕಣ್ಮರೆಯಾಗಿದ್ಲು. ಹೆದರುತ್ತಾ ಇಡೀ ಮನೆ ಜಾಲಾಡಿ, ವಿರಾಜ್ ಸಿಂಹಾದ್ರಿ, ನಿನ್ ಮಂಡೋದರಿ ಮನೆ ಬಿಟ್ಟಂತೂ ಹೋಗಿರಲ್ಲ, ಅವಳಪ್ಪನ ರೂಮಲ್ಲೇ ಇರ್ತಾಳೆ, ಹೋಗ್ ನೋಡು ಎಂದಿತ್ತು ಅವನ ಮನಸ್ಸು. ಅದಕ್ಕೆ ಅನುಮಾನದಿಂದ ರಮಣಕಾಂತ್ ರೂಮಿಗೆ ಬಂದು ನೋಡಲು ನರ್ಸ್ ಅಲ್ಲಿರ್ಲಿಲ್ಲ. ಬದಲಾಗಿ ಸಿರಿ ಸೋಫಾ ಮೇಲಿದ್ಲು. ನೋಡಿದವನು, ನರ್ಸ್ ನನ್ನ ಹಾಫ್ ಶರ್ಟ್ನ ಡ್ಯೂಟಿ ಮಾಡೋಕ್ ಬಿಟ್ಟು ಎಲ್ಲಿಗೆ ಹಾಳಾಗ್ ಹೋದ್ಲು ಎಂದ್ಕೊಂಡು ಹೊರಗಡೆ ಬಂದು ನರ್ಸ್ಗೆ ಕಾಲ್ ಮಾಡಿದ. ನಿದ್ದೆ ಕಣ್ಣಲ್ಲಿ ಹಲೋ ಹೇಳಿ ಸರ್ ಎಂದವಳಿಗೆ, ನಿನ್ಗೆ ಕಂತು ಕಂತು ಎಣ್ಸೋಕೆ ಕೊಡೋದು ಜುಮ್ ಅಂತ ಬೇರೆಲ್ಲೋ ಬಿದ್ದಿರ್ಲಿ ಅಂತಲ್ಲ, ನನ್ನ ಹೆಂಡತಿಗೆ ರಿಸ್ಕ್ ಆಗದ ಹಾಗೆ ಅವ್ರ ಅಪ್ಪನ್ ನೋಡ್ಕೊಳ್ಳಿ ಅಂತ. ನಿನ್ ಜಾಗದಲ್ಲಿ ನನ್ನ ಹಾಫ್ ಶರ್ಟ್ ಇದ್ದಾಳೆ, ನೀನೇನ್ ಕತ್ತೆ ಕಾಯ್ತಿದ್ಯಾ ಎಂದು ಬೈಗುಳ ತೆರೆದ ಕೂಡ್ಲೆ ಮೇಲಿದ್ದ ಗೆಸ್ಟ್ ರೂಮಿಂದ ಓಡೋಡಿ ಬಂದವಳು, ಮೇಡಮ್ಗೆ ಎಷ್ಟ್ ಸತಿ ಹೇಳಿದ್ರು ಕೇಳಲಿಲ್ಲ ಸರ್, ನನ್ನ ಹೋಗ್ ಮಲ್ಗು ಅಂತ ಅವರೇ ಇಲ್ಲಿ ಉಳಿದ್ರು ಎಂದಳು. ಅವಳು ಹೋಗು ಅಂದ್ರೆ ಹೋಗೋದೇನಾ, ತಿನ್ನು ಅಂದ್ರೆ ಏನ್ ತೋರ್ಸಿದ್ರು ತಿಂತೀಯಾ ಎಂದು ಗದರಿ ಒಳಗಡೆ ಬಂದವನು ಮಲಗಿದ್ದವಳನ್ನ ಮೆತ್ತಗೆ ಹೊತ್ತನು. ಹಾಗೆ ಕಣ್ಣು ಬಿಟ್ಟ ಸಿರಿ, ವಿರಾಜ್ ಸರ್ ಬಿಡಿ ನನ್ನನ್ನ, ಏನ್ ಮಾಡ್ತಿದ್ದೀರಾ ಎಂದ್ರೆ, ನರ್ಸಮ್ಮ ಈ ಹುಚ್ಚಮ್ಮನ್ ಮತ್ ಕೇಳಿ ಕೆಡ್ಬೇಡ, ಕಾಯಕವೇ ಕೈಲಾಸ, ಸುಮ್ನೆ ಕೆಲ್ಸ ಮಾಡು, ಇದು ಗಂಡ ಹೆಂಡತಿ ಕತೆ, ನೀನ್ ಸಿಂಗಲ್ ಅಲ್ವಾ, ಜಾಸ್ತಿ ತಲೆ ಕೆಡ್ಸ್ಕೊಳ್ಬೇಡ, ನಂಗ್ ತಲೆ ಕೆಟ್ರೆ ನಿಂಗೆ ಒಬ್ಳು ನರ್ಸ್ ಬೇಕಾಗ್ಬಹುದು ಎಂದು ಹೆಂಡತಿ ಕಡೆ ನೋಡಿ, ರೂಮ್ ಬಿಟ್ಟು ಬರುವಷ್ಟು ಧೈರ್ಯ ಬಂತಲ್ಲ ನಿಂಗೆ, ನಿನ್ನೆ ರಾತ್ರಿ ಕತೆಗೆ ಇವತ್ತು ರಾತ್ರಿ ಏನ್ ಕೊಡ್ತೀನಿ, ಬಾರೆ ನನ್ನ ಹಾಫ್ ಶರ್ಟ್ ಎಂದು ಕರ್ಕೊಂಡು ರೂಮಿನತ್ತ ನಡೆದ. ಕಾಲು ಬಡಿಯುತ್ತಾ, ವಿರಾಜ್ ಸರ್ ಏನಾಗಿದೆ ನಿಮ್ಗೆ, ಬಿಡಿ ನನ್ನ ಎಂದು ಕೇಳ್ಕೊಳ್ತಾನೆ ಇದ್ಲು. ಆದ್ರೆ ಬಿಡದೆ ಅವಳನ್ನ ತಂದು ಮಂಚದ ಮೇಲೆ ಹಾಕಿ ಬಾಗ್ಲು ಲಾಕ್ ಮಾಡಿ ಅವಳ ಕಡೆ ನೋಡ್ದ. ವಿಚಿತ್ರವಾಗಿ ನೋಡ್ತಾ ಎದ್ದು ಮಂಚ ಇಳಿಯುತ್ತಿದ್ಲು. ನಿನ್ನ ಹತ್ರ ಮಾತಾಡ್ಬೇಕು, ಕಾಲ್ಗೆ ಕುದುರೆ ಕಟ್ಕೊಂಡಂಗ ಆಡ್ತಿದ್ಯಲ್ಲ, ಕೂತ್ಕೊಳ್ಳೆ ಎನ್ನುತ್ತಾ ಬಂದವನ ಮಾತುಗಳು ಕೇಳಿಸಿಕೊಳ್ಳದೆ ಎದ್ದೋಗ್ತಿದ್ದವಳ ಕಂಡು, ನಿಂಗ್ ಬಾಯಿ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲೇ, ಇರು ಮಾಡ್ತೀನಿ ಎಂದವ ಕೂತವಳನ್ನು ಹಾಗೆ ಹಿಂದಕ್ಕೆ ತಳ್ಳಿ ಮಂಚದ ಮೇಲೆ ಮಲಗಿಸಿ ಅವಳು ಎರಡೂ ಕೈಗಳಿಗೂ ಕೈ ಸೇರಿಸುತ್ತಾ ಅವಳ ಮುಖದ ಬಳಿ ಬಾಗಿದ. ವಿರಾಜ್ ಸರ್ ಏನಾಗಿದೆ ನಿಮ್ಗೆ, ಪ್ಲೀಸ್ ಬಿಡಿ ಎಂದಳು. ಕೈ ಕಾಲು ಬಿಟ್ಟರೆ ಓಡೋಗ್ತೀಯಲ್ಲ, ಅದಕ್ಕೆ ಲಾಕ್ ಮಾಡಿರೋದು ಎಂದವನ ನೋಡ್ತಾ, ಆಯ್ತು ಏನಂತ ಹೇಳಿ, ಪ್ಲೀಸ್ ಕೈ ಕಾಲು ಬಿಡಿ ಎಂದಳು. ಬಿಡೋಣ, ಮೊದಲು ಮಾತು ಕೇಳಿಸ್ಕೊ ಎಂದವನು ಆಕೆ ಅವನ ಕಡೆ ನೋಡದೆ ಅತ್ತಿತ್ತ ನೋಡುವಾಗ ಗಮನ ಸೆಳೆಯಲು ಗಲ್ಲಕ್ಕೆ ಮುತ್ತಿಟ್ಟ. ತಕ್ಷಣ ಅವನತ್ತ ನೋಡಿ, ಇದಕ್ಕೆ ಹತ್ರ ಬಂದ್ರ ಎಂದು ಕೇಳಿದಾಗ ವಿರಾಜ್ಗೆ ಬೇಜಾರಾಗಿತ್ತು. ಬೆಳಿಗ್ಗೆಯಿಂದ ಅವಳ ಈ ರೀತಿಯ ಪ್ರಶ್ನೆಗಳು ಒಂದೆರಡು ಬಾರಿ ಕೇಳಿದನಷ್ಟೆ, ಆದರೆ ಎಲ್ಲೋ ನೂರಾರು ಬಾರಿ ಕೇಳಿದ ಹಾಗೆ ಫೀಲ್ ಆಗಿದ್ದ. ಹಾಗೆ ಕೋಪವೂ ಬಂದಿತ್ತು. ಆದರೂ ತಾಳ್ಮೆಯಿಂದ, ಅದಕ್ಕಾಗಿ ಬಂದಿಲ್ಲ ಬಂಗಾರಿ, ಮಾತು ಮುಗಿಯೋವರೆಗೂ ಇಲ್ಲೇ ನೋಡ್ತಿರ್ಲಿ ಅಂತ ಕೊಟ್ಟೆ ಅಷ್ಟೆ. ಸ್ವಲ್ಪ ಆಚೀಚೆ ನೋಡಿದ್ರು ನಿನ್ನ ಡಿನ್ನರ್ ಮಾಡ್ಕೊಂಡು ಬಿಡ್ತೀನಿ ಎಂದ. ಬೇರೆ ದಾರಿ ಇಲ್ಲದೆ ನೋಡೋಕೆ ಶುರು ಮಾಡಿದ್ಲು. ಮಂಡೋದರಿ, ನಾನು ಆ ರೀತಿ ನೆನೆ ನಡ್ಕೊಂಡಿದ್ದು ತಪ್ಪೆ, ಆದರೆ ಉದ್ದೇಶ ತಪ್ಪಾಗಿರಲಿಲ್ಲ. ನೀನು ತುಂಬ ಸಾಧಾರಣ ಹುಡುಗಿ, ಯಾವ ವಿಚಾರನೂ ಬಾಯಿ ಬಿಟ್ಟು ಹೇಳಲ್ಲ. ಬುದ್ಧಿ ಇದ್ರೂ ಮಣ್ಣು ಮುಕ್ಕೋ ಜಾತಿ ಬೇರೆ. ಬೇಕಾದಾಗ ವಾಯ್ಸ್ ಇಳಿಸ್ಬಿಡ್ತೀಯ, ಬೇಡವಾದಾಗ ನನ್ನಂಥ ಅಮಾಯಕರ ಮೇಲೆ ದಬ್ಬಾಳಿಕೆ ಮಾಡ್ತೀಯ. ಏನಾದರೂ ತೊಂದರೆ ಮಾಡಿಕೊಂಡ್ರು ಹೆದರಿಸೋಕೆ ಬರದೆ ಹೆದರು ತಾಕತ್ತಿರೋದು ಗೊತ್ತು ನನಗೆ. ಆದರೆ ವೈರಿ ತನಕ ಹೋಗಿದ್ದೆ ಅಂದರೆ ಏನೋ ಪ್ರಾಬ್ಲಮ್ ಇದೆ, ಅದಕ್ಕೆ ಅವನ ಬಳಿ ಹೆಲ್ಪ್ ತಗೊಳಕ್ಕೆ ಹೋಗಿದ್ಯಾ ಅಂತ ಅನುಮಾನ ಬಂತು. ಅದನ್ನು ಹೆದರಿಸಿ ಬೆದರಿಸಿ ಕೇಳೋದೇನೋ ದೊಡ್ಡ ವಿಚಾರನೇ ಅಲ್ಲ, ಆದರೆ ಆ ರೀತಿ ಕೇಳೋದ್ರಲ್ಲಿ ನಾನು ಎತ್ತಿದ ಕೈ. ನಿನ್ನ ಆ ರೀತಿ ಭಯಪಡಿಸಿ ಅಳಿಸಿ ಕೇಳೋಕ್ಕೆ ಮನಸ್ಸಿಗೆ ಹಿಡಿಸ್ಲಿಲ್ಲ. ಆದರೂ ಅಕಸ್ಮಾತ್ ಆ ಮದನ್ ವಿಚಾರದಲ್ಲಿ ನೀನು ಮುಚ್ಚಿಟ್ಟು ಮಾಡಿದ ತಪ್ಪಂತೆ ಮತ್ತೊಂದು ತಪ್ಪಾದರೆ ಅಂತ ಹೆದರಿಕೆ ಕಾಡ್ತು. ಅದೇ ಟೈಮ್ಗೆ ನೀನು ಬ್ಲ್ಯಾಂಕೆಟ್ ಜೊತೆಗೆ ನನ್ನ ತುಂಬ ಕೆಣಕ್ತೆ, ನನ್ನ ಕಂಟ್ರೋಲ್ ತಪ್ಪದೆ. ನಿನ್ನ ಹತ್ರ ಬಂದಾಗ ನಾನು ನನ್ನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಅದು ನಿನಗೂ ಗೊತ್ತು. ಅದೇ ರೀತಿ Romance ಮಾಡ್ತಿದ್ದೆ. ಆದರೆ ತಲೆಯಲ್ಲಿ ನಿನ್ನ ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ತಿಳಿಯೋ ಕುತೂಹಲ ಇತ್ತಲ್ಲ, ಅದು ನೀನು ಸ್ವಲ್ಪ ಸಾಫ್ಟ್ ಆಗಿರೋದು ನೋಡಿ ಈ ಟೈಮ್ನಲ್ಲಿ ಕೇಳಿದ್ರೆ ಸ್ವಲ್ಪ ಸತ್ಯ ಹೇಳ್ತೀಯಾ ಅನ್ನಿಸ್ತು. ಅದಕ್ಕೆ ಆ ಸ್ವೀಟ್ ಇನ್ವೆಸ್ಟಿಗೇಷನ್ ಮಾಡಿಬಿಟ್ಟೆ. ಮತ್ತು ನೀನು ಬೇರೆ ಕೋಪದಲ್ಲಿ ನನ್ನ ಸಿಕ್ಕಾಪಟ್ಟೆ ಕೆರಳಿಸ್ಬಿಟ್ಟೆ, ಅದಕ್ಕೆ ನಿನ್ನ ಹತ್ರ ಬಂದಿದ್ದು ಅಂತ ವಾದ ಮಾಡಿಬಿಟ್ಟೆ ಎಂದು ಸಮಾಧಾನದಿಂದ ಹೇಳ್ತಾ ಯಾಕೋ ಮಂಕಾಗಿ, ಆದರೆ ನಾನು ನಿನ್ನ ಹತ್ರ ಬಂದರೆ ಯಾಕೆ ಬಂದ್ರಿ, ಇದಕ್ಕೇನಾ, ಏನು ಬೇಕು, ಏನು ಉತ್ತರ ಬೇಕು, ಮುತ್ತಬೇಕಾ, ಕಿಸ್ ಮಾಡಬೇಕಾ ಅಂತ ಪ್ರಶ್ನೆ ಮಾಡೋದು ತುಂಬ ಹಿಂಸೆ ಅನ್ಸುತ್ತೆ ಮಂಡೋದರಿ. ಪ್ಲೀಸ್ ಆ ರೀತಿ ಕೇಳಿ ನನ್ನ ಹರ್ಟ್ ಮಾಡಬೇಡ ಎಂದು ಮುದ್ದಾಗಿ ಕೇಳಿಕೊಂಡ ಲಂಕಾಧಿಪತಿ. ನಿಜ ಹೇಳಬೇಕು ಅಂದರೆ ಅವನಿಷ್ಟು ತಾಳ್ಮೆಯಿಂದ ಮಾತಾಡಿದ್ದು ಕಂಡು ಅವಳಿಗೂ ಅಚ್ಚರಿಯಾಗಿತ್ತು. ಅವಳಿಗೂ ಯಾರ ಬಳಿಯೂ ಜಗಳ ಮಾಡಿಕೊಂಡು ಸಿಟ್ಟುಗೇಡು ಸಾಧಿಸುವ ಹುಚ್ಚಿಲ್ಲ. ಆದರೂ ಅವಳು ಇದುವರೆಗೂ ದ್ವೇಷ ಅಂತ ಮಾಡಿದ್ರೆ ಅದು ಒಬ್ಬರನ್ನ ಮಾತ್ರ, ಅವರನ್ನ ಬಿಟ್ಟು ಮಿಕ್ಕವರ ಜೊತೆಗೆಲ್ಲ ಬೇಗ ಮಾಫಿ ಮಾಡ್ಕೊಂಡು ಖುಷಿಯಾಗಿರ್ತಾಳೆ. ನಿಮಗೆ ಹತ್ರ ಬಂದಾಗ ಯಾಕೆ ಬಂದ್ರಿ ಅಂತ ಕೇಳೋದು ಅಷ್ಟು ಹರ್ಟ್ ಆಯ್ತಾ ಸರ್? ಮತ್ತು ನನಗೆ ಹತ್ರ ಬರೋದೇ ಕೆಲಸ ಇದ್ದಾಗ ಅನ್ನೋ ಹಾಗೆ ಮಾತಾಡಿದ್ರಲ್ಲ, ಎಷ್ಟು ಬೇಜಾರಾಗಿರಲ್ಲ ಹೇಳಿ ಎಂದು ಅವನ ಪ್ರಶ್ನೆ ಅವನಿಗೆ ತಿರುಮಂತ್ರವಾಗಿ ಹೇಳಿದಳು. ಅವನಿಗೂ ಬೇಜಾರಾಯಿತು. ಹೌದಲ್ವಾ, ತನಗೇನಾದರೂ ಬೇಕಾದಾಗ ಮಾತ್ರ ಹತ್ರ ಬರ್ತೀನಿ ಅಂದರೆ ಅವಳಿಗೆಷ್ಟು ಬೇಜಾರಾಗಬಹುದು ಎಂದು ಅಂದಾಜಾಕಿದ. ಆದರೆ ನಿಂಗೆ ಗೊತ್ತಿಲ್ವ ಬಂಗಾರಿ, ಏನಾದರೂ ಇದ್ರೆ ಮಾತ್ರ ನಾನು ನಿನ್ನ ಮುದ್ದಾಡ್ತೀನ ಎಂದು ಕೇಳ್ತಾ ಅವಳ ಮೂಗಿಗೆ ತನ್ನ ಮೂಗುಜ್ಜಿ ಗುಳಿ ಕೆನ್ನೆ ತೋರಿದ. ಯಾವಾಗಲೂ ನೀವು ಒಂದೇ ಥರ ಇರಲ್ವಲ್ಲ ಸರ್, ನನಗೆ ಗೊತ್ತಾಗಲ್ಲ ಎಂದು ಉತ್ತರಿಸಿದ್ದಳು. ಅವಳು ಉತ್ತರ ಕೇಳಿದವನಿಗೆ ಸಿಟ್ಟು ಬಂತು. ಆದರೂ ಈಗ ಮತ್ತೆ ಜಗಳ ಮಾಡ್ಕೊಂಡು ಮೂಡ್ ಹಾಳು ಮಾಡ್ಕೋಬಾರ್ದು ಎಂದು, ಹೌದೇ ನಾನು ಹಾಗೆ, ಯಾಕೆ ನಿಂಗೇನು ಹೊಸ್ತಾ ಎಂದ. ಅದಕ್ಕೆ ಒಂದೊಂದು ಸತಿ ಹೆಂಡತಿ ಅಂತೀರ, ಒಂದೊಂದು ಸತಿ ನೀನು ಯಾವಳೇ ಅಂತೀರ ಎಂದವಳಿಗೆ ಸಿಟ್ಟಂತೂ ಕಮ್ಮಿಯಾಗಿಲ್ಲ. ಕೋಪ ಬಂದಾಗ ನೀನು ಯಾವಳು ಅನ್ನೋದು ಕಾಮನ್ ಕಣೆ. ನಾನು ನೀನು ಯಾರು ಅಂದಿದ್ದ ಕೂಡಲೇ ನೀನು ನನ್ನ ಹೆಂಡತಿ ಪಟ್ಟದಿಂದ ಇಳಿದು ಬಿಡ್ತೀಯಾ? ನೀನಿದ್ರು ಇಲ್ಲಿಂದ ಹೋದ್ರು ನನ್ನ ಹೆಂಡತಿ ಅನ್ನೋದು ತಪ್ಪಲ್ಲ ತಾನೆ? ಆ ರೀತಿ ಕೇಳಿದಾಗ ನಾನು ಮಿಸ್ಸಸ್ ವಿರಾಜ್ ಸಿಂಹಾದ್ರಿ ಅನ್ನೋದು ಕಲಿಬೇಕು ನೀನು ಎಂದವನ ಮಾತು ಪೂರ್ತಿಯಾಗುವ ಮುಂಚೆಯೇ ಡೈವೋರ್ಸ್ ಆದರೆ ಎಂದಳು. ತಕ್ಷಣ ತಬ್ಬಿಬ್ಬಾದ. ಆದರೆ ತನ್ನನ್ನು ಸಮರ್ಥಿಸಿಕೊಳ್ಳಲು, ಆದರೂ ನಿನ್ನ ಮೊದಲನೇ ಗಂಡ ನಾನೇ, ನನ್ನ ಮೊದಲನೇ ಹೆಂಡತಿ ನೀನೇ ಎಂದು ಹುಬ್ಬು ಹಾರಿಸಿದ. ತಕ್ಷಣ ಹಲ್ ಕಚ್ಕೊಂಡು ಒಂಥರ ವಿಚಿತ್ರವಾಗಿ ನರಳುತ್ತಾ ಮುಖ ಕಿವುಚಿದಳು ಸಿರಿ. ಏನಾಯ್ತು ಎನ್ನುತ್ತಾ ಹಾಗೆ ಗಾಬರಿಯಿಂದ ಎದ್ದವನು, ಮಂಡೋದರಿ ಏನಾಯ್ತು, ನಿನ್ ಮೇಲೆ ಭಾರ ಬಿಟ್ಟಿಲ್ವಲ್ಲ ನಾನು ಎಂದ. ಅವನಿಗೆ ತನ್ನಿಂದ ಏನೋ ಆಯ್ತೆಂದು ಹೆದರಿಕೆಯಾಗಿತ್ತು. ಇಲ್ಲ ಸರ್ ಎಂದವಳು, ಬಿಡಿ ಸರ್ ನನ್ನ ಎಂದಳು. ಧ್ವನಿಯಲ್ಲಿ ನರಳುವಿಕೆ ಇತ್ತು. ಅದನ್ನ ಗಮನಿಸದೆ, ನಿನ್ನೆ ಎಪ್ಪಿ ಎಂಡ್ ಮಾಡ್ತೀನಿ ಅನ್ನು, ಬಿಡ್ತೀನಿ ಎಂದ. ನೀವು ತಪ್ಪು ಮಾಡ್ತಿದ್ದೀನಿ ಅನ್ಸಿದ್ರೆ ತಪ್ಪು ಮಾಡಿದವರು ಏನು ಕೇಳ್ತಾರೋ ಅದನ್ನು ಕೇಳಿ ಆಮೇಲೆ ನೋಡೋಣ, ಈಗ ಬಿಡಿ ಎಂದವಳ ನೋಡಿ, ನಾನು ತಪ್ಪು ಮಾಡಿಲ್ಲ ಕಣೆ, ಕ್ಯಾಶುವಲ್ ಆಗಿ ನಡೆದದ್ದು ಎಂದ. ಅವಳಿಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಆಯ್ತು ಜಾಗ ಬಿಡಿ, ನಿಮ್ಮ ತಪ್ಪನ್ನ ತಪ್ಪಲ್ಲ ಅಂತ ವಾದ ಮಾಡೋಕೆ ನಂಗೆ ಹಿಂಸೆ ಮಾಡಬೇಡಿ, ನಾನು ಸ್ನಾನ ಮಾಡಬೇಕು ಎಂದಳು. ಯಾರೇ ವಾದ ಮಾಡ್ತಿರೋದು, ನೀನು ರಬ್ಬರ್ ಥರ ಎಂದವನು ಅವಳ ಕಣ್ಣು ಮುಚ್ಚಿ ಒದ್ದಾಡೋದು ನೋಡ್ತಾ ಪಕ್ಕ ಸರಿದ. ತಕ್ಷಣ ಎದ್ದು ಬಟ್ಟೆ ಮತ್ತು ಸ್ಯಾನಿಟರಿ ಪ್ಯಾಡ್ ಜೊತೆಗೆ ಬಾತ್ರೂಮ್ ಸೇರಿದ್ಲು. ಆಗ ಅವನಿಗೆ ಗೊತ್ತಾಗಿತ್ತು ಅವಳ ಸಮಸ್ಯೆ ಏನೆಂದು. ಸ್ನಾನ ಮಾಡಿ ಬಂದು ತಲೆ ಒರೆಸಿಕೊಳ್ಳುತ್ತಿದ್ದವಳ ಕೈ ಪದೇ ಪದೇ ಹೊಟ್ಟೆ ಬಳಿಯೇ ಹೋಗ್ತಿತ್ತು. ಮಂಚದ ಮೇಲೆ ಮಲಗಿ ಅವಳ ಕಡೆಯೇ ನೋಡ್ತಿದ್ದ. ಯಾಕೋ ಈ ಬಾರಿ ಸಿಕ್ಕಾಪಟ್ಟೆ ನೋವಿತ್ತವಳಿಗೆ. ತಲೆ ಒರೆಸಿಕೊಳ್ಳೋಕ್ಕೂ ಆಗದೆ ಒದ್ದಾಡ್ತಿದ್ಲು. ಎಲ್ಲವನ್ನೂ ಗಮನಿಸಿದವನು ಹಾಗೆ ಎದ್ದು ಬಂದ. ಕನ್ನಡಿಯಲ್ಲಿ ಅವನನ್ನ ನೋಡಿ, ವಿರಾಜ್ ಸರ್ ಪ್ಲೀಸ್ ರಾತ್ರಿ ಕತೆ ಮತ್ತೆ ತೆಗಿಬೇಡಿ ಎಂದಳು. ಅವಳಿಗೆ ವಾದ ಮಾಡುವಷ್ಟು ಶಕ್ತಿ ಇರಲಿಲ್ಲ. ಒಂಥರ ನಿಶ್ಶಕ್ತಿ ಆವರಿಸಿತ್ತು. ಮೆತ್ತಗೆ ಅವಳ ಕಿವಿಯಲ್ಲಿ, ಈಗಲೇ ಅಲ್ಲ ಬಂಗಾರಿ, ಇನ್ನು ಮೂರು ದಿವಸ ಆ ಟಾಪಿಕ್ಗೆ ಬ್ರೇಕ್ ಕೊಡ್ತೀನಿ ಸರಿನಾ ಎಂದ. ಸ್ವಲ್ಪ ನೆಮ್ಮದಿ ಎನಿಸಿತವಳಿಗೆ. ತಲೆಯಾಡಿಸಿ ತಲೆ ಒರೆಸಿಕೊಳ್ಳೋದು ನೋಡಿದವನು ಅವಳ ಕೈನ ಮೆತ್ತಗೆ ಬಳಸಿ ಕುರ್ಚಿ ಮೇಲೆ ಕೂರಿಸಿ, ನಾನು ಒರೆಸ್ತೀನಿ ಎಂದು ಟವಲ್ ಪಡೆದು ಮೆತ್ತಗೆ ತಲೆ ಒರೆಸಲು ಶುರು ಮಾಡಿದ. ವಿರಾಜ್ ಸರ್ ನಾನೇ ಮಾಡ್ಕೋತೀನಿ ಎಂದರು ಬಿಡದೆ, ಯಾಕೆ ನಿನ್ ಕೈಗಳ ಮೇಲೆ ಅಷ್ಟು ದ್ವೇಷ ನಿನ್ಗೆ? ರೆಸ್ಟ್ ಕೊಡೆ, ಅದಕ್ಕೂ ನನ್ನ ಕೈಗಳಿಗೂ ಕೆಲಸ ಕೊಡು, ನಾನ್ ಮಾಡ್ತೀನಿ ಎಂದು ಗದರಿ ಕೂರಿಸಿದ. ತೆಪ್ಪಗೆ ಕೂತಳು. ಹಾಗೆ ಅವಳ ತಲೆ ಒರೆಸಿಕೊಳ್ಳಲು ಶುರು ಮಾಡಿದ. ಮೊಗದಲ್ಲಿ ಸಿಕ್ಕಾಪಟ್ಟೆ ನೋವಿಗೆ ನರಳುತ್ತಿರೋದು ನೋಡ್ದವನು, ಮಂಡೋದರಿ ಇದಕ್ಕೇನಾದ್ರೂ ಮಾತ್ರೆ ತಗೊಳ್ತೀಯಾ, ಆ ಶೋಕಿ ನರ್ಸ್ನ ಕೇಳಲಾ ಎಂದ.
ಬೇಡ ಸರ್, ಇದು ನಾರ್ಮಲ್ ನೋವೇ. ಪೀರಿಯಡ್ಸ್ ಲೇಟ್ ಆದಾಗ ಹೀಗೆ ನೋವು ಬರೋದು ನನಗೆ. ಈ ಸಲ ಪೀರಿಯಡ್ಸ್ ತಡ ಆಯಿತು, ಅದಕ್ಕೆ ಸ್ವಲ್ಪ ಹಿಂಸೆ ಅನ್ನಿಸ್ತಿದೆ ಎಂದಳು. ಮತ್ತೆ ಹೀಗೆ ರೋಗದ ಕೋಳಿ ರೀತಿ ರಾತ್ರಿ ಪೂರ್ತಿ ನರಳ್ತೀಯಾ ಎಂದ ಪಕ್ಕ ಕುಳಿತು. ಅಭ್ಯಾಸ ಇದೆ ಸರ್. ಶುಂಠಿ ಬೆಲ್ಲದ ಕಷಾಯ ಕುಡಿದ್ರೆ ಸ್ವಲ್ಪ ನೋವು ಕಮ್ಮಿ ಆಗುತ್ತೆ. ಪ್ರತಿ ಬಾರಿ ಈ ರೀತಿ ನೋವು ಬಂದರೆ ನಾನು ಅದನ್ನೇ ಕುಡಿಯೋದು, ಮಾಡ್ಕೊಂಡು ಕುಡಿತೀನಿ ಬಿಡಿ ಎಂದು ಎದ್ದವಳ ತಡೆದು, ಮಂಡೋದರಿಯವರು ಆಚೀಚೆ ಕದಲದೆ ಕೂತ್ರೆ ಸಾಕಂತೆ, ಈ ಲಂಕಾಧಿಪತಿಗಳೇ ಎಲ್ಲ ಮಾಡ್ತಾರಂತೆ ಎಂದ. ಬೇಡ ಸರ್, ನಿಮ್ಗ್ಯಾಕೆ ಶ್ರಮ, ಈಗಲೇ ಒಂದು ಗಂಟೆ ಆಗಿದೆ ಸರ್, ನಾಳೆ ಆಫೀಸ್ ಇದೆ, ನೀವು ಮಲಗಿ, ನಾನು ಹೋಗಿ ಮಾಡ್ಕೊಂಡು ಕುಡಿತೀನಿ ಎಂದು ಎದ್ದು ಹೋಗಬೇಕು. ಮೆತ್ತಗೆ ಅವಳನ್ನ ಬಳಸಿ, ಶ್ರಮ ಎಲ್ಲಿಂದ ಬರುತ್ತೆ ಬಂಗಾರಿ, ಇದು ಪ್ರೇಮ ಎಂದ. ನೀವು ಈ ಫ್ಯಾಷನ್ ಜಗತ್ ಬಿಟ್ಟು ಸಿನಿಮಾ ಜಗತ್ತಿಗೆ ಹೋಗ್ಬೇಕಿತ್ತು ಸರ್ ಎಂದವಳ ತುಟಿಯಲ್ಲಿ ನಗು ಮೂಡಿತು. ನನ್ನ ಹಾಫ್ ಶರ್ಟ್ ಇಲ್ಲಿರುವಾಗ ನಾನು ಯಾಕೆ ಅಲ್ಲಿಗೆ ಹೋಗ್ಲಿ, ಆ ಜಗತ್ತನ್ನ ಇಲ್ಲೇ ತರಿಸ್ತೀನಿ, ಏನಂತ್ಯ ಬಂಗಾರಿ ಎಂದವನು ಅವಳನ್ನ ಮೆತ್ತಗೆ ಕೂರಿಸಿ, ಹಾಯಾಗಿ ಕೂತಿರು ನೀನು ರಾಣಿಯ ಹಾಗೆ, ಆಯಾಸ ಪಡೆದಿರು ಇನ್ನು ಕೂಗುತ್ತಲಿಗೆ, ನಾನೇ ಹೋಗಿ ಕಷಾಯ ಮಾಡುವೆ ನಿನಗಾಗಿ, ಅದನ್ನ ಇಲ್ಲಿಗೆ ತರುವೆ, ಪರರಂ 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 ಎಂದು ಹಾಡು ಹಾಡಿದ್ದ. ಎಲ್ಲರೂ ನೋಡೋ ವಿರಾಜ್ಗೂ ಇವಳ ಮುಂದೆ ಇರೋ ಲಂಕಾಧಿಪತಿಗೂ ತುಂಬ ವ್ಯತ್ಯಾಸ ಇತ್ತು. ಅದನ್ನೇ ನೋಡ್ತಾ ಸಿಹಿಯಾಗಿ ನಕ್ಕಳು. ಅದನ್ನ ಗಮನಿಸಿದವನು, ಮಂಡೋದ್ರಿ, ನಾನು ವಿರಾಟ್ ಸಿಂಹಾದ್ರಿ ಫ್ರೀಯಾಗಿ ಯಾರಿಗೂ ಸರ್ವಿಸ್ ಕೊಡಲ್ಲ, ನಿಂಗೆ ಕೊಡ್ತಿದ್ದೀನಿ ಅಂದರೆ ಯಾವುದೋ ಜನ್ಮದಲ್ಲಿ ಫ್ರೀಯಾಗಿ ನೀ ನನ್ನ ಚಾಕ್ರಿ ಮಾಡಿದ್ಯಾ ಅಂತ ಅರ್ಥ. ಬಾಯಿ ಮುಚ್ಕೊಂಡು ಕೂತ್ಕೋ, ಬೋರ್ ಆದರೆ ಟಿ ವಿ ನೋಡು, ಬರ್ತೀನಿ ಎಂದು ಗದರಿ ಕೆನ್ನೆಗೆ ಮುತ್ತಿಟ್ಟೆ ಅಡುಗೆ ಮನೆಗೆ ಹೋದ. ಈ ವಿರಾಜ್ ಸರ್ ಯಾವಾಗ ಹೇಗಿರ್ತಾರೆ ಅಂತ ಅರ್ಥ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇವರನ್ನ ಬಿಟ್ಟೋಗೋ ದಿನ ಹತ್ರ ಬರುತ್ತೆ ಎಂದುಕೊಂಡು ತೆಪ್ಪಗೆ ಕೂತ್ಲು. ಇಪ್ಪತ್ತು ನಿಮಿಷದ ಬಳಿಕ ವಿರಾಜ್ ಕಷಾಯದ ಜೊತೆಗೆ ಬಂದಿದ್ದ. ಬಿಸಿ ಬಿಸಿಯಾದ ಮ್ಯಾಜಿಕಲ್ ಡ್ರಿಂಕ್ಸ್ ಸವಿಯಲು ಸಿದ್ಧ ಎಂದವನ ಕಡೆ ನೋಡಿ, ವಿರಾಜ್ ಸರ್ ಎನ್ನುತ್ತಾ ಎದ್ದು ನಿಂತಳು. ನಾನೇ ಕಣೆ ಎನ್ನುತ್ತಾ ಬಂದವನು ಆ ಮ್ಯಾಜಿಕಲ್ ಡ್ರಿಂಕ್ಸ್ನ ಟೇಬಲ್ ಮೇಲಿಟ್ಟು, ನಿನ್ನ ಹೊಟ್ಟೆ ನೋವನ್ನು ಒದ್ದು ಓಡಿಸೋ ಮ್ಯಾಜಿಕಲ್ ಡ್ರಿಂಕ್ಸ್ ನಾನೇ ನನ್ನ ಕೈಯಾರೆ ಮಾಡಿ ತಂದಿದ್ದೀನಿ, ಇದನ್ನು ಕುಡಿದು ರಿಲ್ಯಾಕ್ಸ್ ಆಗುವಂತೆ ಬಾ ಬಂಗಾರಿ ಎಂದು ಅವಳ ಕೈ ಹಿಡಿದು ಮೆತ್ತಗೆ ಸೋಫಾ ಮೇಲೆ ಕೂರಿಸಿ ತಾನೂ ಪಕ್ಕ ಕುಳಿತು ಸೂಪ್ ಕುಡಿಸುವ ಸ್ಪೂನ್ನಲ್ಲಿ ಉಫ್ ಮಾಡ್ತಾ ಅವಳ ತುಟಿ ಬಳಿ ತಂದ. ಒಮ್ಮೊಮ್ಮೆ ನೀನು ನನಗೆ ಏನೇನೂ ಅಲ್ಲ ಎನ್ನುವ ಹಾಗೆ ಕಠೋರವಾಗಿ ನುಡಿದು ನೋಯಿಸುವ ಹುಡುಗ ಒಮ್ಮೊಮ್ಮೆ ಪುಟ್ಟ ಮಗುವನ್ನ ತಾಯಿ ನೋಡಿಕೊಳ್ಳೋ ಹಾಗೆ ಕಾಳಜಿ ಮಾಡೋದು ಅಚ್ಚರಿ ಎನ್ಸಿದ್ರೂ ಅವನ ಕಾಳಜಿಯ ಪರಿ ಹಿಡಿಸದಿರದು. ಆ ಮಾಡಿ ಕುಡಿದವಳ ನೋಡಿ, ಏನ್ ಬಂಗಾರಿ, ಬಿಸಿ ಸರಿ ಇದೆಯಾ, ಬೆಲ್ಲ ಕಮ್ಮಿ ಇದೆಯಾ, ಶುಂಠಿ ಸರಿ ಆಯ್ತಾ, ಇಲ್ಲ ಜಾಸ್ತಿ ಆಯ್ತಾ? ನನಗೆ ಕುಕ್ ಮೇಲೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಅದೆಲ್ಲ ಮಾಡಿ ಅಭ್ಯಾಸ ಕೂಡ ಇಲ್ಲ. ಆದರೆ ನಿನಗಾಗಿ ಮಾಡುವಾಗ ಒಂಥರ ಖುಷಿ ಕೊಡ್ತು. ಈ ಸತಿ ಏನೇನು ಹಾಕಿದ್ದೀನಿ, ಎಷ್ಟೆಷ್ಟು ಹಾಕಿದ್ದೀನಿ, ಅದೆಲ್ಲ ಸರಿ ಇದ್ದರೆ ನೆಕ್ಸ್ಟ್ ತಿಂಗಳು ಅಷ್ಟೇ ಕಂಟಿನ್ಯೂ ಮಾಡ್ತೀನಿ ಹೇಳು ಎಂದವನ ಮಾತು ಕೇಳಿ ಅವಳ ಮುಖದಲ್ಲಿ ಸಣ್ಣ ನಗು ಮೂಡಿ ಹೋಯಿತು. ಪರವಾಗಿಲ್ಲ ಸರ್, ಪ್ರತಿ ಟೈಮ್ ಇಷ್ಟು ನೋವಿರಲ್ಲ, ನಾನು ಕುಡಿತೀನಿ ಬಿಡಿ ಎಂದಳು. ಆದರೂ ಬಿಡದೆ ತಾನೇ ಪೂರ್ತಿ ಕುಡಿಸಿ ಮೂತಿ ಒರೆಸಿದ. ಅವಳಂತೂ ಅವನನ್ನೇ ನೋಡ್ತಾ ಕಳೆದು ಹೋಗಿದ್ಲು. ಎಲ್ಲ ಮುಗಿದ ನಂತರ, ಮಂಡೋದರಿ ಈಗ ಹೇಗಿದೆ, ಈ ಡ್ರಿಂಕ್ಸ್ ವರ್ಕ್ ಆಯ್ತಾ ಎಂದ. ಇಷ್ಟು ಪ್ರೀತಿಯಿಂದ ಮಾಡಿಕೊಟ್ರೆ ವರ್ಕ್ ಆಗದೆ ಇರುತ್ತಾ ಸರ್ ಎಂದಳು. ಹೆಂಡತಿ ಮುಖದಲ್ಲಿ ನಗು ನೋಡಿ ಹಣೆಗೆ ಮುತ್ತಿಟ್ಟ. ಅವನ ಈ ಪ್ರೀತಿ ಭರಿತ ಮುತ್ತು ಹಿತವೆನಿಸಿತು ಅವಳಿಗೆ. ಸರಿ ನಿನ್ ಮಲಗು ಎಂದವನು ದಿಂಬಿಡಿದು ಸೋಫಾ ಕಡೆ ಹೋದ. ಸರ್ ನೀವ್ಯಾಕಲ್ಲಿ ಎಂದು ಕೇಳಿದಾಗ ದಿಂಬು ಸೋಫಾ ಮೇಲಾಕಿ ಅವಳ ಬಳಿ ಬಂದು, ನಿನಗೆ ಸೋಫಾ ಈಗ ಕಂಫರ್ಟ್ ಆಗುತ್ತಾ, ಇಲ್ಲೇ ಮಲಗು ಹಾಯಾಗಿ ಎಂದು ಮಂಚದ ಮೇಲೆ ಮೃದುವಾಗಿ ಮಲಗಿಸಿ ಬೆಡ್ಶೀಟ್ ಹೊದಿಸಿ ಹಣೆ ಸವರುತ್ತಾ, ಆರಾಮಾಗಿ ಮಲಗು, ಏನಾದರೂ ಬೇಕಂದ್ರೆ ವಿರಾಜ್ ಸರ್ ಅಂತ ಕರಿ, ಎದ್ದಿಲ್ಲ ಅಂದರೆ ಪಕ್ಕದಲ್ಲಿರೋ ದಿಂಬೇಸಿ ಸಾಕು, ನಿನ್ಗಾಗಿ ಎದ್ದು ಬರ್ತೀನಿ ಎಂದವನ ಪ್ರೀತಿ ಭರಿತ ಮಾತಿನ ಮುಂದೆ ಆ ನೋವು ಕಾಣಿಸ್ಲೇ ಇಲ್ಲ ಅವಳಿಗೆ. Thanks Viraj sir ಎಂದಳು. Thanks ನಮ್ಮ ಮಧ್ಯೆ ಬೇಕಾ ಬಂಗಾರಿ ಎಂದ. Thanks ಆದರೂ ಸರಿ, ಸಾರಿ ಆದರೂ ಬಚ್ಚಿಟ್ಕೊಳ್ಬಾರ್ದು ಸರ್, ಮನಸ್ಸು ಬಿಚ್ಚಿ ಹೇಳಬೇಕು, ಆಗ ಎಷ್ಟು ಸಂಬಂಧಗಳು ಉಳಿಯುತ್ತೆ ಎಂದಳು. ತಕ್ಷಣ ಯಾಕೋ ಮಂಕಾದ. ನಿಮಗೂ ಆಯಾಸ ಆಗಿದೆ, ಹೋಗಿ ಮಲಗಿ ಎಂದಳು. ಕಣ್ಣಲ್ಲೇ ಓಕೆ ಎಂದು ಸೋಫಾ ಮೇಲೆ ಮಲಗಿ, ಗುಡ್ ನೈಟ್ ಕಣೆ ಆಫ್ ಶರ್ಟ್ ಎಂದು ಮಲಗಿದ. ಗುಡ್ ನೈಟ್ ಸರ್ ಎಂದವಳು ಅವನು ಮಾಡಿ ತಂದಿದ್ದ ಕಷಾಯದ ಪ್ರಭಾವ ಕಣ್ಮುಚ್ಚಿ ನಿದ್ರಿಸಿದಳು. ಕೆಲ ಗಂಟೆಗಳ ನಂತರ ಅವಳ ಕಡೆ ನೋಡ್ದ. ಯಾಕೋ ಅವನಿಗೆ ನಿದ್ರೆಯೇ ಹತ್ತಿರಲಿಲ್ಲ. ಏನನ್ನಿಸಿತು. ಅವಳ ಬಳಿ ಬಂದು ಪಕ್ಕ ಕುಳಿತ. ಮುದ್ದು ಮಗುವಂತೆ ಮಲಗಿದ್ಲು. ಯಾರ ಬಗ್ಗೆಯೂ ಕೆಟ್ಟದಾಗಿ ಮಾತಾಡಲ್ಲ, ಯಾರಿಗೂ ಕೇಡು ಬಯಸಲ್ಲ, ಯಾರನ್ನು ದ್ವೇಷಿಸಲ್ಲ, ಯಾರಿಗೂ ನೋವು ಮಾಡದ ಅವಳ ಗುಣಕ್ಕೆ ಪ್ರತಿ ಬಾರಿ ಸೋಲುತ್ತಿದ್ದ ವಿರಾಜ್ ಈ ಬಾರಿಯೂ ಆಕೆ ಆಡಿದ thanks ಮತ್ತು ಸಾರಿ ಬಗೆಗಿನ ಮಾತು ನೆನೆದು ಮತ್ತಷ್ಟು ಅವಳ ಮೇಲೆ ಮುದ್ದುಕ್ಕಿತು. ಮಂಡು, ನಾನು ಮೊನ್ನೆ ರಾತ್ರಿ ಸಿಕ್ಕಾಪಟ್ಟೆ ಬೇಜಾರು ಮಾಡಿಬಿಟ್ಟೆ. ಕೆಲವೊಮ್ಮೆ ನನ್ನ ಗೊತ್ತು ಗುರಿ ಕಡೆ ನೋಡ್ತಾ ನನ್ನ ಬುದ್ಧಿ ತೀರ ಒಟ್ಟಾಗಿ ಬಿಹೇವ್ ಮಾಡುತ್ತೆ. ನಾನು ಬೆಳೆದಿರೋ ರೀತಿ ಆಗಿದೆ. ಆದರೆ ನೀನು ನನ್ನಂತಲ್ಲ, ತುಂಬ ಮುದ್ದು ಮೃದು. ನಿಂಗೇನಾದರೂ ಆದರೆ ಅನ್ನೋ ಆಲೋಚನೆಯಲ್ಲಿ ಸತ್ಯ ಹೇಳ್ತಾ ಕೇಳ್ತಾ ನಿನ್ನ ಭಾವನೆಗಳಿಗೆ ಬೇಜಾರು ಮಾಡಿಬಿಟ್ಟೆ ಎಂದು ಮೆಲ್ಲಗೆ ಹೇಳ್ತಾ, ನಾನು ಮಾಡಿದ್ದು ತಪ್ಪು ತಪ್ಪು ಅಂತ ಮೊನ್ನೆ ರಾತ್ರಿ ನೀನು ಉದ್ದುದ್ದ ಡೈಲಾಗ್ ಹೇಳಿದಾಗೆ ಗೊತ್ತಾಯಿತು. ಆದರೆ ಒಪ್ಪಿ ಸಾರಿ ಕೇಳೋದಕ್ಕೆ ಏನೋ ಒಂಥರ ಬಿಂಕ ಅಡ್ಡ ಬಂತು. ಆದರೆ ನೀನು ನಾನು ಮಾಡ್ಕೊಂಡು ಬಂದ ಕಷಾಯ ಕುಡಿದು ಚೂರು ಅಹಂ ತೋರಿಸದೆ thanks ಹೇಳಿದಾಗ ನಂಗನ್ನಿಸ್ತು, ಸಾರಿ ಮತ್ತು thanks ಯಾವತ್ತೂ ಮನಸ್ಸಲ್ಲಿ ಇಟ್ಕೋಬಾರ್ದು ಅಂತ. ಅದಕ್ಕೆ ಈಗ ಹೇಳ್ತಾ ಇದ್ದೀನಿ, ಸಾರಿ ಬಂಗಾರಿ ಎಂದವನು ಅವಳ ಕೈಗೆ ಮುತ್ತಿಟ್ಟು, ರಿಯಲಿ ಸಾರಿ, ಇನ್ಯಾವತ್ತೂ ಆ ರೀತಿ ಮಾತಾಡಲ್ಲ, ರಿಯಲಿ ಸಾರಿ ಎಂದು ಕ್ಷಮೆ ಕೇಳಿ, ನಿನ್ನ ಸಿಡುಕು ವರ್ಷ ನನಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡುತ್ತೆ ಬಂಗಾರಿ, ಪ್ಲೀಸ್ ಈ ಸಾಫ್ಟ್ ವರ್ಷನ್ನ ಬದಲಾಯಿಸ್ಕೋಬೇಡ ಎಂದು ಮೆತ್ತಗೆ ಅಲ್ಲಿಂದ ಎದ್ದು ನಿದ್ರಿಸಲು ಹೋದ. ಆತ ಮಲಗಿದ ಕೂಡಲೇ ಕಣ್ಣು ಬಿಡುವ ಸಿರಿ, ನಂಗೆ ಗೊತ್ತು ಸರ್, ನೀವು ಯಾವುದು ಬೇಕು ಅಂತ ಮಾಡಲ್ಲ. ಆದರೂ ನನ್ನ ಮನಸ್ಸಿಗೆ ಆ ಕ್ಷಣ ನೋವಾಯಿತು. ಅದನ್ನು ನೀವು ತೋರಿಸೋ ಕಾಳಜಿ ಮುಂದೆ ಆ ನೋವು ದೂರಾಗಿ ತುಂಬ ಹೊತ್ತಾಯಿತು. ಆದರೂ ನಿಮ್ಮನ್ನು ಕಾಡಿಸೋದ್ರಲ್ಲಿ ಒಂಥರ ಮಜಾ ಇದೆ. ಈ ಸಾರಿ ನೆಪ ಇಟ್ಕೊಂಡು ಇನ್ನೊಂದು ಸ್ವಲ್ಪ ಕಾಡಿಸ್ತೀನಂತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಗಾಗ ನಿಮ್ಮ ಮೈ ಮೇಲೆ ಬರೋ ಕಾಮಿನಿ ಪೂರ್ಣವಾಗಿ ಹೋಗಬೇಕು ಅಂದರೆ ಈ ಸಿಡುಕು ವರ್ಷನ್ ಇನ್ನು ಒಂದೆರಡು ದಿನ ಇರುತ್ತಂತೆ ಎಂದ್ಕೊಂಡು ನಕ್ಕು ಮಲಗಿದ್ಲು. ಸಿರಿಗೆ ಅವನ ಮೈ ಮೇಲೆ ಬರೋ ಕಾಮಿನಿನ ಓಡಿಸಲು ತನ್ನ ಸಿಡುಕು ವರ್ಷನ್ನೇ ಮತ್ತೆಂದು ಗೊತ್ತಾಯ್ತಂತೆ. ಬೆಳಿಗ್ಗೆ ಆರು ಗಂಟೆಗೆ ಮಲಗಿದ್ದ ಧನುಷ್ಗೆ ಕರೆ ಬಂತು. ಹೆಲೋ ಎಂದವನ ಕಿವಿಗೆ ಆ ಕಡೆಯಿಂದ ಏನ್ ವಿಚಾರ ತಿಳಿತು. ವಾಟ್, ಅದು ಕೂಡ ಮದ್ವೆ ಮನೆಯಿಂದ ಬಂದ ಕಾಲ, ಯಾರ ಹೆಸರಲ್ಲಿದೆ ಸಿಮ್ ಎಂದಾಗ ಆ ಕಡೆಯಿಂದ ಏನು ಉತ್ತರ ಬಂತು. ಸಿಕ್ಕಾಪಟ್ಟೆ ಕಂಗಾಲಾದ ಹಾಗೆ ಅವ್ರ ಹೆಸರಲ್ಲ ಎಂದು ಅಚ್ಚರಿಯಿಂದ ಕಣ್ಣು ಬಿಟ್ಟಿದ್ದ ಧನುಷ್. ಮುಂದೆ ಮುಂದಿನ ಸಂಚಿಕೆಯಲ್ಲಿ ವಿರಾಜ್ ಸರ್, ನನ್ಗೇನೂ ಆಗಿಲ್ಲ, ಇಲ್ಲಿಗೆ ಯಾಕೆ ಎಂದವಳ ಕೈ ಹಿಡಿದು, ಅದು ನಾನು ನೀನು ಆರೋಗ್ಯವಾಗಿದ್ದೀವ ಅಂತ ವಿಚಾರಿಸೋಕೆ ಎಂದ. ಅಂದ್ರೆ ಎಂದವಳ ಮೊಗ ನೋಡಿ ಚೋಟ ರಾವಣ್ಗೆ ಈಗ ಟ್ರೈ ಮಾಡಬಹುದಾ ಅಂತ ಕೇಳೋಕೆ. ಬಾರ ಸುಮ್ಮನೆ, ಜಾತಕನೇ ಬೇಕಿವಳಿಗೆ ಎಂದವನು ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದ. ಅದಕ್ಕೆಲ್ಲ ಡಾಕ್ಟರ್ ತನಕ ಯಾಕೆ ಸರ್ ಎಂದಾಗ, ನನಗೆ ನನ್ನ ಮೇಲೆ ಡೌಟ್, ಅದಕ್ಕೆ ಬಾಯಿ ಮುಚ್ಕೊಂಡು ಬಾ ಎಂದು ಗಡಿಬಿಡಿಯಲ್ಲಿ ಬಾಯಿಗೆ ಬಂದಿದ್ದು ಹೇಳ್ತಿದ್ದ ವಿರಾಜ್ ಕಣ್ಣು ಮಾತ್ರ ಬೇರೆ ಯಾರನ್ನೋ ಹುಡುಕ್ತಿತ್ತು. ಹೇಗಿತ್ತು ಇವತ್ತಿನ episode? Sweet and soft version ಲಂಕಾಧಿಪತಿ ಇಷ್ಟ ಆದ್ರ ಹಾಗಿದ್ರೆ ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.